ನಮಸ್ಕಾರ. ಹೀಗೊಂದು ಚಿಂತನೆಗೆ ಸ್ವಾಗತ. ಶೀರ್ಷಿಕೆ ಹೋರಿ ಲಗೋರಿ ದರ್ಶನ. ಜೋಡಿಸಿಟ್ಟಿದ್ದ ಬಚ್ಚಕಲ್ಲುಗಳು ಚೆಂಡು ಬಿದ್ದ ರಭಸಕ್ಕೆ ಚೆದುರಿ ಬಿದ್ದಿದೆ. ಹೈಕಳು ದಿಕ್ಕಾಪಾಲಾಗಿ ಓಡಿದ್ದಾರೆ. ಹೀಗೆಯೇ ವಿಧಿ ಹೊಡೆದ ಏಟಿಗೆ ಕಣ್ಣ ಮುಂದಿನ ಬಚ್ಚಾಗಳು ಚೆದುರಿ ಓಡಿ ಹೋಗಿದ್ದಾರೆ. ಸಿಡಿದು ಹೋದ ಮನಸ್ಸನ್ನು ಮತ್ತೆ ಜೋಡಿಸಬೇಕೆ? ಏಕೆ? ಆಟ ಕೂಟಗಳೆಲ್ಲ ಮುಗಿದು ಮಾಟ ಮುಪ್ಪಲ್ಲಿ ಮಾಗಿ ಅಲ್ಲಮನ ಬಯಲಾದ ಮೇಲೂ ಮತ್ತೆ ವೇಷ ಕಟ್ಟಲೇಕೆ? ಮತ್ತೆ ಮಾಯಾ ಸಂಬಂಧಗಳನ್ನು ಬೆಸೆಯಲೇಕೆ? ಬಸಿದು ಹೋದ ಭಾವಕ್ಕೆ ಹೊಸರಾಗ ಉಲಿಯಲೇಕೆ? ಹಗಲಿರುಳು ಈ ಜಡದ ಜಗುಲಿ ಇನಿತೂ ಕದಲದು ಕನಲಿ. ಮೆಟ್ಟಿಳಿಯುವ ನೂರಾರು ಮೆಟ್ಟುಗಳ ಎಣಿಸದು, ಗುಣಿಸದು, ಕೂಡದು, ಕಳೆಯದು, ನಿಶ್ಚಲದ ಹಾಸುಗಲ್ಲಿನ ಅಚಲ ಪ್ರತಿಮೆ. ಇನ್ನು ಜೀವ ನಾ ಈ ಜಡಕು ಮಿಗಿಲೆ. ಇದೇ ಜಗುಲಿಯಲ್ಲಿ ಗೋಧೂಳಿಯ ಇಳಿ ಸಂಜೆಯಲ್ಲಿ ನಿತ್ಯವೂ ಗೊರಸುಜ್ಜಿ ಬರುವ ಹೋರಿಗೆ ಜೋಳ ತಿನ್ನಿಸುವ ತೃಪ್ತಿ ಇದೆಯಲ್ಲ, ಬಿಡಿ. ನನ್ನ ಬಲ ಯೌವನವನ್ನೆಲ್ಲ ಯಯಾತಿಗೆ ಕೊಟ್ಟಂತೆ ಎತ್ತಿಗೆ ಕೊಡುತ್ತಿರುವುದು ನಷ್ಟವೇನಲ್ಲ. ಕಟ್ಟು ಮಸ್ತಾಗಿ ಸರದಾರನಂತೆ ಸಿಂಗಾರವಾಗಿ ಸಂಕ್ರಾಂತಿಯ ಮೆರವಣಿಗೆಯಲ್ಲಿ ಸಾಗಿ ನನ್ನ ಜೀವಮಾನದ ಕಿಚ್ಚನ್ನೆಲ್ಲ ಜಿಗಿದು ಹಾಯ್ದು ಚುಂಚನಕಟ್ಟೆ ಜಾತ್ರೆಯಲ್ಲಿ ದುಬಾರಿಗೆ ವ್ಯಾಪಾರವಾಗಿ ಮನೆ ಮಗನಂತೆ ದುಡಿದು ಋಣ ತೀರಿಸಿ ಈ ಯಜಮಾನ ಇಳಿ ವಯಸ್ಸಿನಲ್ಲೂ ಕೂತುಂಬವನಲ್ಲ ಎಂದು ಸಾಬೀತು ಮಾಡಿ ನಿರ್ಮೋಹಿಯಾಗಿ ಬುದ್ಧನಂತೆ ನನ್ನ ಬಿಟ್ಟು ಹೊರಟು ಹೋದ ಈ ಹೋರಿ ಜ್ಞಾನದ ಸಂಕೇತವಾದ ವೃಷಭವಾದ ಮೇಲೆ ನಾನೇಕೆ ಆಗಲಿ ಅಜ್ಞಾನಿ? ಸಂವತ್ಸರಗಳು ಉರುಳಲಿ, ನಾ ಬಿಡೆನು ಈ ಜಗುಲಿ, ಈ ಘಟ ಇಲ್ಲೇ ಒಡೆದು ಹೋಗಲಿ, ಆ ವಿಧಿ ಇಲ್ಲೇ ಆಡಲಿ ಲಗೋರಿ. <laughs> ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ, ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ, ಧಾತು ಧಾತು ಹನಿಯ ಪ್ರೀತಿ ಮಳೆಯ, ಧಾತು ಧಾತು ಹನಿಯ ಪ್ರೀತಿ ಮಳೆಯ, ಸುರಿಸಿ ಬೆಳೆಸುವೆ ಪ್ರೇಮ ಬೆಳೆಯ. ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ.
ಹಿಡಿಯ ಮನಸ್ಸಿನ ಒಳಗೆ ಮಿಡಿವ ಭಾವನೆ ಮಿಶ್ರ, ಚಿಂತನೆಯೊಳನಂತ ಕಲ್ಪನೆಗಳ ಚಿತ್ರ. ಹಿಡಿಯ ಮನಸ್ಸಿನ ಒಳಗೆ ಮಿಡಿವ ಭಾವನೆ ಮಿಶ್ರ, ಚಿಂತನೆಯೊಳನಂತ ಕಲ್ಪನೆಗಳ ಚಿತ್ರ. ಚಿತ್ರಿಸಲು ಹೊರಟಿರುವೆ ಬದುಕ ಬಣ್ಣಗಳೊಳಗೆ, ಚಿತ್ರಿಸಲು ಹೊರಟಿರುವೆ ಬದುಕ ಬಣ್ಣಗಳೊಳಗೆ. ದೇಹ ಕುಂಚವ ಹಿಡಿದು ಕಾಲ ಎಣಿಸುತ್ತ, ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ. ಧಾತು ಧಾತು ಹನಿಯ ಪ್ರೀತಿ ಮಳೆಯ ಸುರಿಸಿ ಬೆಳೆಸುವೆ ಪ್ರೇಮ ಬೆಳೆಯ. ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ. ಒಂಟಿತನ ನನಗಿಲ್ಲ, ನನಗೆ ನಾನೇ ಮಿತ್ರ. ನನ್ನ ವೈರಿಯು ನಾನೇ, ಎದುರಾಳಿ ನನಗೆ ನಾ. ಒಂಟಿತನ ನನಗಿಲ್ಲ, ನನಗೆ ನಾನೇ ಮಿತ್ರ. ನನ್ನ ವೈರಿಯು ನಾನೇ, ಎದುರಾಳಿ ನನಗೆ ನಾ. ಹುಡುಕಿಹರು ಯಾರೊಳಗೆ ಹುಡುಕಿದೆ ಅದು ನಾ. ಹುಡುಕಿಹರು ಯಾರೊಳಗೆ ಹುಡುಕಿದೆ ಅದು ನಾ. ಅವರವರ ಶೋಧನ ಸಾಧನ ಸಮ್ಮಾನ. ಅವರವರ ಶೋಧನ ಸಾಧನ ಸಮ್ಮಾನ. ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ. ಧಾತು ಧಾತು ಹನಿಯ ಪ್ರೀತಿ ಮಳೆಯ ಸುರಿಸಿ ಬೆಳೆಸುವೆ ಪ್ರೇಮ ಬೆಳೆಯ. ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ. ಸೇರಲುಂಟು ಶ್ರುತಿಯು ಕೇಳಲುಂಟು ನಾಲ್ಕು ತಂತಿಯ ತಂಬೂರನಾದ. ಸೇರಲುಂಟು ಶ್ರುತಿಯು ಕೇಳಲುಂಟು ನಾಲ್ಕು ತಂತಿಯ ತಂಬೂರನಾದ. ಲಯವುಂಟು ತಕ್ಕ ಕಾಲನ ಗೆಜ್ಜೆ ಝಣ ಝಣ. ಲಯವುಂಟು ತಕ್ಕ ಕಾಲನ ಗೆಜ್ಜೆ ಝಣ ಝಣ. 108 ಪಥಿಕರ ಪಲ್ಲವನು ಪಲ್ಲವಿ ಚರಣ. 108 ಪಥಿಕರ ಪಲ್ಲವನು ಪಲ್ಲವಿ ಚರಣ.
ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ, ಧಾತು ಧಾತು ಹನಿಯ ಪ್ರೀತಿ ಮಳೆಯ ಸುರಿಸಿ ಬೆಳೆಸುವೆ ಪ್ರೇಮ ಬೆಳೆಯ. ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ, ಜೀವನೆಂಬೋ ಗೆಳೆಯ ಇರಲು ನಾ ಇಳೆ ಒಡೆಯ. ನಮಸ್ಕಾರ.